ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಭೂತಕಾಳಿ ದೇವಸ್ಥಾನ. ವೀಕ್ಷಕರೇ, ಈ ಭೂತಕಾಳಿ ದೇವರನ್ನು ನೋಡಿದರೆ ಸಾಕು, ಮೈ ಜುಮ್ಮೆನಿಸುತ್ತದೆ. ಪೂರ್ವಜರ ಕಾಲದಿಂದ ಸುಮಾರು 6 ತಲೆಮಾರುಗಳಿಂದ ಈ ದೇವರನ್ನು ಪೂಜಿಸಿ ಆರಾಧನೆ ಮಾಡುತ್ತಾ ಬಂದಿದ್ದಾರೆ. ಶ್ರೀ ಭೂತಕಾಳಿಯ ಆರಾಧಕರು ಶ್ರೀ ಪಂಡಿತ್ ಚಂದನ್ ಗುರೂಜಿರವರು.
ನಮಸ್ಕಾರ ವೀಕ್ಷಕರಲ್ಲಿ, ನಾನು ನಿಮ್ಮ ಭೂತವೈದ್ಯರು ಪಂಡಿತ್ ಚಂದನ್. ಸುಮಾರು ಒಂದು 7 ತಲೆಮಾರರಿಂದ ನಾವು ಪಾರಂಪರಿಕವಾಗಿ ನಮ್ಮ ತಾಯಿ ಭೂತಕಾಳಿಯನ್ನು ಆರಾಧನೆ ಮಾಡ್ತಾ ಬರ್ತಿದ್ದೀರಿ. ವಿಚಾರ ಏನಂತಂದರೆ, ಇವತ್ತಿನ ಸಂಚಿಕೆಯಲ್ಲಿ ಈ amavasya ಹಿಂದೆ ಮುಂದೆ ದಿನಗಳಲ್ಲಿ ಕೆಲವೊಬ್ಬರಿಗೆ ಆರೋಗ್ಯ ವಿಚಾರಗಳಲ್ಲಾಗಲಿ, ದುಡಿಮೆಗಳಲ್ಲಾಗಲಿ, ಕುಟುಂಬಗಳಲ್ಲಾಗಲಿ, ಈ ಕಡೆ ಸ್ನೇಹಿತರ ಜೊತೆಗಳಲ್ಲಾಗಲಿ ಏನೋ ಒಂದು ಅಡೆತಡೆಗಳು, ನೆಗೆಟಿವು, ಎಲ್ಲ ನೆಗೆಟಿವು, ಎತ್ತ ಕಡೆ ಹೋದರೂ ನೆಗೆಟಿವು. ಯಾಕೆ ಈ ಥರ ಆಗತ್ತೆ? ಬೇರೆ ಸಮಯಗಳಲ್ಲಿ ಆಗೋದಿಲ್ಲ. amavasye ಹಿಂದೆ ಮುಂದೆಯೇ ಈ ಥರ ಕೆಲವೊಂದು ಕೆಟ್ಟ ಗಳಿಗೆಗಳು ಏನಕ್ಕೆ ಬರ್ತವೆ ಅಂತನಂತ ಹೀಗೆ ನಮ್ಮಲ್ಲಿ ಭೇಟಿ ಮಾಡೋದಕ್ಕೆ ಒಬ್ಬರು ಬಂದಾಗ ನಾವು ಅವ್ರನ್ನ ಪರೀಕ್ಷೆ ಮಾಡಿ ನೋಡಿದಾಗ ಅವ್ರು ನಮಗೆ ಹೇಳಿರೋಕ್ಕಂಥ ಮಾತು ನಾವು ಕೇಳಿ ನಮಗೆ ಒಂಥರ ಬೇಸರವಾಯಿತು. ಯಾಕೆ ಈ ಥರ ಹೇಳ್ತಿದ್ದೀನಿ ಅಂತನಂದರೆ, ಚೆನ್ನಾಗಿ ಬಿಸ್ನೆಸ್ ಆಗುವಂಥ ಒಂದು ಕಾರ್ಯ ಅವ್ರದ್ದು. ಇತ್ತ ಕಡೆ ಹೊಲಗಳಲ್ಲಾಗ್ಬೋದು, ವ್ಯವಸಾಯನೂ ಮಾಡ್ತಾರೆ, ಅದು ಬಿಟ್ಟು ಸೈಡ್ ಬಿಸ್ನೆಸ್ಗಳು ಎಲ್ಲ ಮಾಡ್ಕೊಂಡು ಏನೋ ಕೈ ತುಂಬ ದುಡ್ಕೊಂಡು ರೈತಾಪಿ ಜನಗಳು. ಈಗಿರೋ ಸಿಚುವೇಷನಲ್ಲಿ, ಸಂದರ್ಭಗಳಲ್ಲಿ ಇನ್ನೇನು ಅಮಾವಾಸ್ಯೆ ಬರ್ತಿದೆ ಅನ್ನಂಗೆ ಒಂದು 2-3 ದಿನ ಹಿಂದೆ ಅಥವಾ 2-3 ದಿನ ಮುಂದೆ ಈ ಕಡೆ ಮನೆಗಳಲ್ಲಿ ಹೆಂಡ್ರು ಮಕ್ಕಳು ಮರಿಯೆಲ್ಲ ಅನಾರೋಗ್ಯ ಪಾಲಾಗ್ತಾರೆ. ಇವ್ರಿಗೂ ಭಾಳ ಅಡ್ಡಂಕುಗಳು. ದುಡಿತಿರೋ ಕೆಲಸನೂ ಈಗ ನಿಂತೋಗ್ಬಿಡುತ್ತೆ ದಿಢೀರಂತ. ಯಾಕೆ ಈ ಥರ ಆಗತ್ತೆ ಅಂತನಂತೇಳಿ ನಮ್ಮ ಹತ್ರ ಪ್ರಶ್ನೆ ಮಾಡ್ತಾ ಭಕ್ತಾದಿಗಳು ಬಂದಾಗ ಪ್ರಶ್ನೆ ಮಾಡಿ ನಾವು ನೋಡಿದಾಗ ನಮಗೆ ಗೊತ್ತಾಗತ್ತೆ, ಈ ಮೂರ್ದಾರಿ ಕೂಡಿರುವಂಥ ಜಾಗಗಳಲ್ಲಿ ಸಮಯಗಳು ಸಂದರ್ಭಗಳು ಸರಿ ಇಲ್ದಿದ್ದಾಗ, ಇವರು ದೇಹ ವೀಕ್ ಇದ್ದಾಗ, ಇವರ ಒಂದು ಜಾತಕ ಬಲಗಳು ಆಗ್ಬೋದು, ವಿಚಾರ ತಿಳಿಸ್ತಿದ್ದೀನಿ. ಈ ಥರ ಏನಾದರೂ ಸ್ವಲ್ಪ ವೀಕ್ ಇದ್ದಾಗ ಸ್ವಲ್ಪ ಇವ್ರ ಕಡೆಯಿಂದ ಇವರಿಗೆ ಬೇಗ ಆ ಒಂದು ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಅಟ್ರ್ಯಾಕ್ಟ್ ಆಗಿದಾಗ ಏನಾಗುತ್ತೆ ಅಂದರೆ ಈ ಒಂದು ಸಮಸ್ಯೆಗಳೆಲ್ಲ ಉಂಟಾಗಿ ಅವರನ್ನು ಕಾಡಿಸುತ್ತೆ, ಪೀಡಿಸುತ್ತೆ. ಏನು ಈ ಒಂದು ವಿಚಾರ ನಾನು ಹೇಳೋದಕ್ಕಿಂತ ನಮ್ಮಲ್ಲಿ ಬಂದು ಪರಿಹಾರ ತಗೊಂಡು ನಮ್ಗೆ ಒಳ್ಳೇದಾಗಿದೆ ಆ ತಾಯಿ ಕಡೆಯಿಂದ ಅಂತನಂತೇಳಿ ಇಲ್ಲೊಬ್ಬರು ಭಕ್ತಾದಿಗಳು ಬಂದು ಕೂತಿದ್ದಾರೆ ನಮ್ಮ ಬಳಿ. ಅವ್ರ ಬಾಯಿಂದ ಕೇಳೋಣ, ತಿಳ್ಕೊಳ್ಳೋಣ. ಇವರು ಊರು ಬಂದು ಇಲ್ಲೇ ಪಕ್ಕದಲ್ಲಿ ಶೆಟ್ಟಳ್ಳಿ ಅಂತನಂತೇಳಿ ಒಂದು ಗ್ರಾಮದಿಂದ. ನಾನು ಹೇಳಿರೋಕ್ಕಂಥ ಹಿಂದೆ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ತಲೆಯಲ್ಲಿ ಒಂಥರ ಸಿಡುಬು ಥರ ಎದ್ದೊಳುತ್ತೆ. ಅದು ಬೇರೆ ಸಮಯಗಳಲ್ಲಿ ಬರೋದಿಲ್ಲ. ಬರೀ ಅಮಾವಾಸ್ಯೆ ದಿನಗಳಲ್ಲಿ ಹಿಂದೆ ಮುಂದೆ ತಲೆಯಲ್ಲಿ ಒಂದಷ್ಟಷ್ಟು ಅಗಳ ಕೂದಲು ಉದುರೋಗೋ ಅಂಥದ್ದು. ಅದು ಅಲ್ಲದೆ ಮನೆ ಕಡೆ ಸಾಕಷ್ಟು ಸಮಸ್ಯೆಗಳು, ಅವರ ಮಕ್ಕಳಿಗಾಗ್ಬೋದು, ಅವರ ಮನೆ ಕಡೆ ಅವರಾಗ್ಬೋದು, ಅವರ ಮನೆ ಕಡೆ ಒಬ್ಬರು ತೀರೋಗಿದ್ದಾರೆ. ಇಷ್ಟೆಲ್ಲ ಆಗಿ ದುಡಿಮೆಗಳಲ್ಲೂ ಅಷ್ಟೇ ಭಾಳಷ್ಟು ಕಷ್ಟಗಳಲ್ಲಿದ್ದರು. ಈಗ ಈ ಒಂದು ವಿಚಾರವನ್ನು ಅವ್ರ ಬಾಯಿಂದ ಕೇಳಿ ತಿಳ್ಕೊಳ್ಳೋಣ ಅನ್ನೋದಂತ ಹೇಳ್ತಾ ಇದ್ದೀನಿ.
ಹಿಂಗೆ ಇವ್ರ ಹತ್ರ ಬಂದಿದ್ದೆ, ಪಂಡಿತ್ರ ಹತ್ರ. ಹಿಂಗೆ ಬಂದು ತಲೆಯಲ್ಲಿ ಸ್ವಲ್ಪ ಇದಾಗಿತ್ತು, ಉಳ್ಕಟ್ಟಾಗಿತ್ತು. ಉಳ್ಕಟ್ಟಾದಮೇಲೆ ಬಂದಮೇಲೆ ಅವ್ರು ನಾಟಿ ಔಷಧಿ ಕೊಟ್ಟರು. ಬಂದು 3 ಸರಿ ಬಂದು ಹೋದೆ. 20 ಸರಿಗೆಲ್ಲ ವಾಸಿ ಆಯಿತು. ಅಮ್ಮ ದೇವಿ ಭೂತಕಾಳಿಕ ದೇವಿ ಸ್ವಲ್ಪ ವಾಸಿ ಮಾಡಿದ್ರು.
ಹ್ಞೂ.
ಮನೆ ಕಡೆ ಹೆಂಗಿದೆ ಈಗ?
ಮನೆ ಕಡೆ ಪರವಾಗಿಲ್ಲ.
ಯಾರೋ ತೀರೋಗಿದ್ದಾರೆ ಅಂತ ಹೇಳಿದ್ರಿ ಮುಂಚೆ, ನಮ್ಮ ಹತ್ರ ಬರ್ದಿರ್ಕಿಂತ ಮುಂಚೆ.
ಹ್ಞೂ, ತೀರೋಗಿ ನಮ್ಮಮ್ಮ ತೀರೋದ್ರು. ಮುಂಚೆ ಬಂದಿದ್ದೆ, ಹಿಂಗೆ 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 ಇತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ, ಮನೆ ಕಡೆ ಎಲ್ಲ ಪರವಾಗಿಲ್ಲ, ಜಮೀನ್ದೆಲ್ಲ ಪರವಾಗಿಲ್ಲ. ಹ್ಞೂ.
ಅನಾರೋಗ್ಯ ಸಂಬಂಧಪಟ್ಟಂಗೆ ಈಗ ಮನೆಗಳಲ್ಲಿ ಅಮಾವಾಸ್ಯೆ ಪೌರ್ಣಮಿ, ಈಗ ಮೊನ್ನೆ ಅಮಾವಾಸ್ಯೆ ಬಂದಿತ್ತು, ಯಾವ ಥರ ಇತ್ತು ನಿಮಗೆ?
ಹ್ಞೂ, ಬಂದಿತ್ತು.
ಇಲ್ಲೆಲ್ಲ ಪರಿಹಾರ ಎಲ್ಲ ಆದಮೇಲೆ ನಿಮಗೆ ಅಮಾವಾಸ್ಯೆ ಬಂದು ನಿಮಗೆಲ್ಲ ಮೊದಲ ಥರ ಏನಾದರೂ ಮತ್ತೆ ನಿಮಗೆ ಸಮಸ್ಯೆಗಳು ಕಾಣಿಸ್ಕಂತ?
ಇಲ್ಲ, ಮೊದಲ ಥರ ಏನೂ ಇಲ್ಲ. ಇಲ್ಲಿ ಬಂದು ಎಲ್ಲೆಲ್ಲೋ ತೋರಿಸಿದ್ರೆ ನಾನು ವಾಸಿಯಾಗಿಲ್ಲ. ಇಲ್ಲಿ ಬಂದು ಪಂಡಿತರು ಇವ್ರ ಹತ್ರ ಬಂದಮೇಲೆ ತಲೆಯಲ್ಲೆಲ್ಲ ಕೂದಲು ಉದುರೋಗ್ತಾಯಿತ್ತು. ಅಲ್ಲಿ ಎಲ್ಲೆಲ್ಲೋ ತೋರಿಸ್ದೆ, ವಾಸಿಯಾಗಿಲ್ಲ. ಇವ್ರು ಬಂದು ಆಮೇಲೆ ನಾಟಿ ಔಷಧಿ ಕೊಟ್ಟರು. ಬಂದು 3 ಸರಿ ಬಂದಿದ್ದೆ. 3 ಸರಿ ಬಂದಮೇಲೆ ಬಂದು ಔಷಧಿ ಕೊಟ್ಟರು. ಕೊಟ್ಬಿಟ್ಟು ಹೋಗಿ 20 ದಿವ್ಸಕ್ಕೆ ಸ್ವಲ್ಪ ವಾಸಿ ಆಯಿತು. ಆವಾಗ ಭೂತಕಾಳಿಗೆ ದೇವಿ ವಾಸಿ ನಂಬಿಕೆ ಇಟ್ಟು ಮಾಡ್ತಾಯಿದ್ರಿ.
ಮನೆ ಕಡೆ ಸಮಸ್ಯೆ ಇತ್ತಲ್ವ ಮೊದಲು ನೀವು ಇಲ್ಲಿ ಬಂದು ನಮ್ಮನ್ನು ಭೇಟಿ ಆಗಿದಾಗ?
ಹಾಂ, ಇತ್ತು ಸಮಸ್ಯೆ.
ಮನೆ ಕಡೆ ಏನೇನು ಸಮಸ್ಯೆ ಇತ್ತು ಅಂತ ಹೇಳಿದ್ರಿ ನೀವು? ಒಬ್ಬರಿಂದ ಒಬ್ಬರು ತೀರೋಗ್ತಾಯಿದ್ರು, ಪ್ರಾಣವನ್ನು ಕಳ್ಕೊತಾ ಇದ್ದರು.
ಹ್ಞೂ.
ಅದು ಏನು ಅಮಾವಾಸ್ಯೆ ಟೈಮಲ್ಲಿ ಮಾತ್ರ, ಹೌದಲ್ವ?
ಹ್ಞೂ.
ಮತ್ತು ಹಿಂದಿಂದೆನೇ ಈಗ ಮನೇಲಿ ಇರೋರೆಲ್ಲರೂ ಹಾಸ್ಪಿಟ್ಲ್ ಪಾಲಾಗ್ತಾಯಿದ್ರು.
ಹ್ಞೂ.
ಹಣ ಇಲ್ಲಿ ಸಂಪಾದನೆ ಮಾಡಿರೋ ಹಣ ಎಲ್ಲಿ ಹೋಗ್ತಾಯಿತ್ತು ಅಂತಲೇ ನೀವು ಗೊತ್ತಾಗ್ತಾಯಿಲ್ಲ ನನಗೆ, ಏನಾಗ್ತಾಯಿತ್ತು ನಮ್ಮ ಜೀವನದಲ್ಲಿ ಅಂತ ಭಾಳ ನೀವು ಕಣ್ಣೀರಿಟ್ಕೊಂಡು ಇಲ್ಲಿ ನಮ್ಮ ಜೊತೆ ಮಾತಾಡಿದ ಪರಿಸ್ಥಿತಿ ಸಂದರ್ಭಗಳು.
ಹ್ಞೂ.
ಈಗ ನೀವಿಲ್ಲಿ ಬರ್ದಿರೋಕ್ಕಿಂತ ಮುಂಚೆ ಕೆಲವೊಂದು ಕೋರ್ಟು ಕಚೇರಿ ಸಮಸ್ಯೆಗಳಿದ್ವು, ಹೌದಾ ಅಲ್ವಾ?
ಇದ್ದು.
ಇದ್ವು.
ಹ್ಞೂ.
ಅದಾದಮೇಲೆ ನಿಮ್ಮ ಮನೆ ಕಡೆಯವ್ರಿಗೆ ಅಮಾವಾಸ್ಯೆ ಪೌರ್ಣಮಿ ಈ ಥರ ದುಷ್ಟಶಕ್ತಿಗಳ ಪ್ರಭಾವ ಹೆಚ್ಚಾಗುವಂಥ ಒಂದು ದಿನಗಳು, ಅಮಾವಾಸ್ಯೆ ಅನ್ನೋ ಒಂದು ದಿನಗಳು.
ಹ್ಞೂ. ದಿನ.
ಆ ದಿನಗಳಲ್ಲಿ ನಿಮಗೆ ನಿಮ್ಮ ಮನೆ ಕಡೆಯವ್ರಿಗೆ ಅನಾರೋಗ್ಯ ಪಾಲಾಗ್ತಿದ್ರು ಅಂತ ಹೇಳಿದ್ರಿ, ನಿಜನಾ ಸುಳ್ಳು?
ನಿಜ.
ಆಯಿತು. ಈಗ ಸಂಪಾದನೆ ದುಡಿಮೆ ಅಂತ ಬಂದಾಗ ಈ ಥರ ಸಂದರ್ಭಗಳಲ್ಲಿ ಅದೂ ಅದರಲ್ಲೂ ಜಾಸ್ತಿ ಪೆಟ್ಟು ಬಿದ್ದಿದೆಯಾ ಇಲ್ವ ತಮಗೆ?
ಎಲ್ಲ ಪೆಟ್ಟು ಬಿದ್ದಿದೆ.
ಹೌದಾ?
ಹ್ಞೂ.
ಇಷ್ಟು ಇಟ್ಕೊಂಡಾಗ ಸಂಬಂಧಗಳಲ್ಲಿ ನಿಮಗೆ ತುಂಬ ಕಿರಿಕಿರಿಯನ್ನು ಕೊಡ್ತಿದ್ರು, ಹೌದಾ?
ಹ್ಞೂ. ಹ್ಞೂ.
ಸಂಬಂಧಗಳಲ್ಲಿ ಅಂದರೆ ಈಗ ಅಣ್ಣ ತಮ್ಮ ಆಗ್ಬೋದು, ಮಾವ ಚಿಕ್ಕಪ್ಪ ದೊಡ್ಡಪ್ಪ ಯಾರೇ ಆಗಲಿ, ಒಬ್ಬರಲ್ಲ ಒಬ್ಬರ ಕಡೆಯಿಂದ ನಿಮಗೆ ಏನೋ ಒಂದು ನಿಮಗೆ ಅಲ್ಲಿ ಪ್ರಾಬ್ಲಮ್ಮು ಅಂತ ಅನಿಸ್ತಿತ್ತು ನಮ್ಮ ಜೊತೆ ಬಂದು ನೀವು ಭೇಟಿ ಆದಾಗ ನೀವು ಹೇಳಿರೋಕ್ಕಂಥ ಮಾತುಗಳು.
ಹ್ಞೂ. ಅನಿಸ್ತಿತ್ತು. ಹ್ಞೂ. ಹ್ಞೂ. ಹ್ಞೂ.
ಇದಲ್ಲದೆ ಮೊನ್ನೆ ಸ್ವಲ್ಪ ದಿನದ ಹಿಂದೆ ತಮ್ಮ ತಾಯಿನೂ ತಾವು ಕಳ್ಕೊಂಡಿದ್ದ ವಿಚಾರ ತಿಳಿಸಿದ್ದೀರಾ, ಹೌದಾ?
ಹ್ಞೂ ಹ್ಞೂ
ಆಯಿತು. ಇಲ್ಲಿ ಬಂದಾದ ಮೇಲೆ ನಮ್ಮನ್ನು ಭೇಟಿ ಆದಮೇಲೆ ನಾವು ಮಾಡಿಕೊಟ್ಟಿರಕ್ಕಂಥ ಪರಿಹಾರವನ್ನು ನೀವು ಪರಿಹಾರ ಮಾಡಿಸ್ಕೊಂಡು ಆ ತಾಯಿಯನ್ನು ಭೇಟಿಯಾಗಿ ಭೂತ್ಕಾಳಿಯನ್ನು ಆ ಅಮ್ಮನ ಒಂದು ಕೃಪೆ ನಿಮ್ಮ ಮೇಲೆ ಬಿದ್ದಾದ ಮೇಲೆ ಇಲ್ಲಿ ಬಂದಾದ ಮೇಲೆ ನಿಮಗೆ ಕೋರ್ಟ್ ಕಚೇರಿ ವಿಚಾರಗಳು ನಿಮಗೆ ಪರಿಹಾರ ಆಯಿತಾ?
ಹ್ಞೂ ಹಾಂ ಹಾಂ
ಆಗಿದೆಯಾ? ಎಷ್ಟು ದಿನ ಆಯಿತು ಪರಿಹಾರ ಆಗಿ?
ಆಯಿತು, ಒಂದು ವಾರ, ಒಂದು ಇಲ್ಲ ಒಂದು ವರ್ಷ ಆಯಿತು.
ಹೌದು, ಕೋರ್ಟು ಕಚೇರಿ ವಿಚಾರ ಸೆಟಲ್ಮೆಂಟ್ ಆಯಿತು.
ಹ್ಞೂ ಆಯಿತು.
ಆಯಿತು. ಈಗ ಮನೆ ಕಡೆ ಆರೋಗ್ಯ ಸಮಸ್ಯೆಗಳು ಭಾಳ ಖರ್ಚು ಮಾಡಿ ನೀವು ಲಾಸ್ ಆಗಿದ್ರಿ, ಅದು ಹೆಂಗಿದೆ ನಿಮಗೆ?
ಹ್ಞೂ
ಅದು ಅದರ ಕಡೆಯಿಂದ ನಿಮಗೇನಾದರೂ ಸ್ವಲ್ಪ ಏನಾದರೂ ಚೆನ್ನಾಗಿದೆ ಅಂತ ಏನಾದರೂ ಅನಿಸಿದೆಯಾ ಆರೋಗ್ಯ ವಿಚಾರಗಳಲ್ಲಿ ಮನೆ ಕಡೆ?
ಹಾಂ ಹ್ಞೂ ಚೆನ್ನಾಗಿದೆ.
ಹೆಂಗಿದೆ ಹೇಳಿ, ಚೆನ್ನಾಗಿದೆಯಾ? ಈಗ ಅವ್ರು ಹೆಂಗಿದ್ದಾರೆ?
ಚೆನ್ನಾಗಿದೆ ಚೆನ್ನಾಗಿದೆ. ಇಲ್ಲಪ್ಪ, ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ,
ಸೊ ಮನೆ ಕಡೆ ಎಲ್ಲ ಚೆನ್ನಾಗಿದೆ.
ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರೆ.
ಹ್ಞೂ
ಆಯಿತು. ಈಗ ತುಂಬ ಲಾಸ್ ಆಗ್ತಾಯಿತ್ತು ನಮಗೆ ದುಡಿಮೆಗಳಲ್ಲಿ ಆಗ್ಬೋದು, ಅದು ಬಿಟ್ಟು ಕೆಲವೊಂದು ಸೈಡ್ ಬಿಸ್ನೆಸ್ಗಳು ಮಾಡ್ತೀನಿ ನಾನು ಅಂತ ನೀವು ಹೇಳಿದ್ರಿ.
ಹ್ಞೂ ಹ್ಞೂ
ಎಲ್ಲಿ ಯಾವ ಕಡೆ ಹೋದ್ರೂ ನಮಗೆ ಬರೀ ಲಾಸು ಲಾಸು ಲಾಸು, ನಷ್ಟ ನಷ್ಟ. ಸಾಲ ಮಾಡಿ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಿದ್ದೆ, ಏನೋ ಬಿಸ್ನೆಸ್ ಚೆನ್ನಾಗಿ ನಡೆದ್ರೆ ಆ ಸಾಲನ ನಾನು ತೀರಿಸ್ಕೊಂಡು ನಾನು ಮುಂದೆ ತಗೊಂಡು ಹೋಗ್ಬೋದು ಅಂತ ನಾನು ನೋಡ್ತಾ ಇದ್ದಿದ್ದು ಬಿಸ್ನೆಸ್ಸು ನನಗೆ ಕೈ ಕೊಡ್ತು, ಲಾಭ ಅನ್ನೋದೇ ನೋಡಿಲ್ಲ ಅಂತ ನೀವು ಹೇಳಿದ್ದು ನನಗೆ ನೆನಪಿದೆ.
ಹ್ಞೂ ಹ್ಞೂ
ಈಗ ನೀವು ಇಲ್ಲಿ ಬಂದಾದಮೇಲೆ ಏನಾದರೂ ಸ್ವಲ್ಪ ಲಾಭವನ್ನು ಗಳಿಸಿದ್ದೀರಾ ಸಂಪಾದನೆಯಲ್ಲಿ?
ಇಲ್ಲ, ಲಾಭ ಗಳಿಸಿದ್ದೀವಿ, ಪರವಾಗಿಲ್ಲ.
ಹಾಂ, ಈಗ ಸಾಲ ತೀರಿಸ್ಕೊಂಡಿದ್ದೀರಾ, ಸಾಲ ತೀರಿದೆ, ಲಾಭವನ್ನು ಪಡಿತಾ ಇದ್ದೀರಾ.
ಹಾಂ, ತೀರಿದೆ, ಪಡಿತಾಯಿದ್ದೀವಿ.
ಯಾರ ಕೃಪೆಯಿಂದ? ತಾಯಿ ಕೃಪೆಯಿಂದ, ಹೌದಾ ಇಲ್ವಾ?
ಹಾಂ, ತಾಯಿ ಕೃಪೆಯಿಂದ.
ಹೌದು.
ಇಲ್ಲ ಎಲ್ಲ ಮನೆ ಕಡೆ ಎಲ್ಲ ಸ್ವಲ್ಪ ತೊಂದರೆ ಇತ್ತು. ಅಮ್ಮ ಕಾಳಿಕಾಂಬ ದೇವಸ್ಥಾನ ಇಲ್ಲಿ ಬಂದಮೇಲೆ ಸ್ವಲ್ಪ ಎಲ್ಲ ಸಾಲ್ವ್ ಆಯಿತು.
ವೀಕ್ಷಕರೇ, ಸಾವಿರಾರು ಜನರ ಬಿಪಿ ಶುಗರ್ ಅನ್ನು ವಾಸಿ ಮಾಡುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭೀಮಕ್ಕನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 40 ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಶ್ರೀ ಭೂತಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹದಿಂದ ನಿಮ್ಮಲ್ಲಿ ಇರುವಂತಹ ಬಿಪಿ ಶುಗರ್ ವಾಸಿಯಾಗಲೆಂದು TV Kannada ವಾಹಿನಿಯ ಮುಖಾಂತರ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.